Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗಣೇಶ ಚತುರ್ಥಿ ಪೂಜಾ ಸಮಯವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಶುಭ ಮುಹೂರ್ತದಲ್ಲಿ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ನೆರವೇರಿಸಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಗಣೇಶ ಚತುರ್ಥಿ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಚತುರ್ಥಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ. ಆನಂತರ ಶುಭ ಮುಹೂರ್ತವನ್ನು, ಹಾಗೆ ಯಾವ ಸಮಯದಲ್ಲಿ ನಾವು ಚಂದ್ರನನ್ನು ದರ್ಶನ ಮಾಡಬಾರ್ದು ಅಂತ ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ಈ ವರ್ಷ ಅಂದರೆ 2024ನೇ ಇಸ್ವಿಯಲ್ಲಿ ಗಣೇಶ ಚತುರ್ಥಿ ಸೆಪ್ಟೆಂಬರ್ 7ನೇ ತಾರೀಕು ಶನಿವಾರದ ದಿನ ಬಂದಿದೆ. ಇನ್ನು ಈ ಚತುರ್ಥಿ ತಿಥಿ ಆರಂಭವಾಗುವಂಥದ್ದು ಸೆಪ್ಟೆಂಬರ್ 6ನೇ ತಾರೀಕು ಶುಕ್ರವಾರದ ದಿನ ಮಧ್ಯಾಹ್ನ 3:01 ಆರಂಭವಾಗಿ ಸೆಪ್ಟೆಂಬರ್ 7ನೇ ತಾರೀಕು ಸಾಯಂಕಾಲ 5:37ವರೆಗೂ ಕೂಡ ಚತುರ್ಥಿ ತಿಥಿ ಇರುತ್ತೆ. ಶುಕ್ರವಾರದ ದಿನವೇ ಚತುರ್ಥಿ ತಿಥಿ ಆರಂಭವಾಗ್ತಾ ಇದೆ. ಹಾಗಾಗಿ ಚಂದ್ರನನ್ನು ನಾವು ಶುಕ್ರವಾರದ ದಿನ ಗೌರಿ ಹಬ್ಬದ ದಿವಸನೂ ಕೂಡ ನೋಡೋ ಹಾಗಿಲ್ಲ, ಮತ್ತು ಗಣಪತಿ ಹಬ್ಬದ ದಿವಸನೂ ಕೂಡ ನಾವು ಚಂದ್ರನನ್ನು ನೋಡಬಾರ್ದು. ಇನ್ನು ಗಣಪತಿ ಪೂಜೆ ಮಾಡೋದಕ್ಕೆ ಶುಭ ಮುಹೂರ್ತವನ್ನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಚತುರ್ಥಿ ತಿಥಿ ನಮಗೆ ಹಿಂದಿನ ದಿವಸ ಅಂದರೆ ಗೌರಿ ಹಬ್ಬದ ದಿವಸನೇ ಶುರುವಾಗ್ತಾ ಇರೋದ್ರಿಂದ ಗಣೇಶ ಹಬ್ಬವನ್ನು ಅಂದರೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನೆಲ್ಲ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಬೆಳಗಿನ ಜಾವ 3:30ಯಿಂದ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಅಂದರೆ 5:45 ಒಳಗಡೆ ಪೂಜೆಯನ್ನು ಮುಗಿಸ್ಬೋದು. ಆ ಸಮಯದಲ್ಲಿ ಆಗಲಿಲ್ಲ ಅಂದರೆ ಒಂದೊಳ್ಳೆ ಶುಭ ಮುಹೂರ್ತ ಇದೆ. ಅದು ಸೆಪ್ಟೆಂಬರ್ 7ನೇ ತಾರೀಕು ಶನಿವಾರದ ದಿನ ಬೆಳಗ್ಗೆ 11:03ರಿಂದ 1:34ವರೆಗೂ ಕೂಡ ಸಮಯ ಇರುತ್ತೆ. ಒಳ್ಳೆಯ ಶುಭ ಮುಹೂರ್ತ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಕೆಲವೊಂದು ಮುಹೂರ್ತಗಳು ರಾಹುಕಾಲದಲ್ಲಿ ಬಂದಿದ್ರೂ ಕೂಡ ಒಳ್ಳೆಯ ಮುಹೂರ್ತಗಳಾಗಿರ್ತದೆ. ಅಂಥ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿದ್ರೂ ಕೂಡ ಏನೂ ತೊಂದರೆ ಇಲ್ಲ. ಆ ಸಮಯದಲ್ಲಿ ಪೂಜೆ ಮಾಡೋದಕ್ಕಾಗೋದೇ ಇಲ್ಲ ಅಂತನ್ನೋರು ಸಂಜೆ 5:30 ಒಳಗಡೆ ನೀವು ಯಾವಾಗ ಬೇಕಾದರೂ ಪೂಜೆ ಮಾಡ್ಬೋದು. ಸಂಜೆ 5:37 ನಂತರ ಚತುರ್ಥಿ ತಿಥಿ ಮುಗ್ದೋಗುತ್ತೆ. ಹಾಗಾಗಿ ಅದಕ್ಕೆ ಮುಂಚೆನೇ ನೀವು ಪೂಜೆ ಮಾಡಬೇಕು. ಸಾಯಂಕಾಲ ಪೂಜೆ ಮಾಡಿದ್ರೆ ಪೂರ್ಣ ಪ್ರಮಾಣದ ಫಲ ನಿಮಗೆ ಲಭಿಸೋದಿಲ್ಲ. ಹಾಗಾಗಿ ಹೇಳ್ತಾ ಇರೋದು. ಆದಷ್ಟು ನಾನು ತಿಳಿಸಿದ್ನಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಅಥವಾ 11 ಗಂಟೆಯಿಂದ 1:30ವರೆಗೂ ಸಮಯ ಇರುತ್ತೆ. ಆ ಸಮಯದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗಣೇಶ ಚತುರ್ಥಿ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾವ ಸಮಯದಲ್ಲಿ ನಾವು ಚಂದ್ರನನ್ನು ನೋಡಬಾರ್ದು ಅಂತ ಕೂಡ ತಿಳಿಸಿದ್ದೀನಿ. ಗೌರಿ ಹಬ್ಬದ ದಿವಸನೂ ನೋಡಬಾರ್ದು, ಹಾಗೆ ಗಣೇಶ ಹಬ್ಬದ ದಿವಸನೂ ಕೂಡ ಚಂದ್ರನನ್ನು ನೋಡಬಾರ್ದು. ಯಾಕಂದರೆ ಗೌರಿ ಹಬ್ಬದ ದಿವಸನೇ ನಮಗೆ ಗಣೇಶ ಚತುರ್ಥಿ ಆರಂಭವಾಗ್ತಾ ಇರೋದ್ರಿಂದ ಅವತ್ತಿನ ದಿನ ಕೂಡ ನಾವು ಚಂದ್ರನನ್ನು ನೋಡಬಾರ್ದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.